ಹರೇ ರಾಮ. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಬದುಕಿರುವಾಗಲೇ ಬಡ್ತಿಯನ್ನು ಪಡೆಯುವುದು ಕಷ್ಟ. ಹೀಗಿರುವಾಗ ಸತ್ತ ಬಳಿಕವೂ ಬಡ್ತಿ ದೊರೆಯುವುದು ಅಂದರೆ ಏನು? ಸತ್ತ ಬಳಿಕವೂ ರಜೆ ದೊರೆಯುವುದು ಅಂದರೆ ಏನು? ಸತ್ತ ಬಳಿಕವೂ ಪ್ರತಿನಿತ್ಯ ಹಾಸಿಗೆ ಹಾಸುವಂಥದ್ದು, ಪ್ರತಿನಿತ್ಯ ಊಟ ತಿಂಡಿಯನ್ನು ತಂದಿಡುವಂಥದ್ದು, ಹೀಗೆಲ್ಲ ಮಾಡೋದು ಅಂದರೆ ಏನು? ಇದು ಒಬ್ಬ ಸೈನಿಕನ ಕಥೆ. ಆತನ ಹೆಸರು ಜಸ್ವಂತ್ ಸಿಂಗ್ ರಾವತ್. ನಮ್ಮಲ್ಲಿ ಅನೇಕರು ಹುಟ್ಟಿರದ ಒಂದು ಸಂದರ್ಭ ಅದು. 1962ನೇ ಇಸ್ವಿ. ಭಾರತ ಮತ್ತು ಚೀನಾ ಮಧ್ಯೆ ದೊಡ್ಡ ಯುದ್ಧ ಆ ಸಂದರ್ಭದಲ್ಲಿ ನಡೆದಿತ್ತು. ಯುದ್ಧದ ಕೊನೆ ಕೊನೆಯ ಹಂತ. ಚೈನಾದ ಸೈನ್ಯ ಅರುಣಾಚಲ ಪ್ರದೇಶದ ತವಾಂಗ್ ಪ್ರದೇಶ ದಾಟಿ ಮುನ್ನುಗ್ಗಿ ಬರ್ತಾ ಇತ್ತಂತೆ. ಆಗ ಭಾರತೀಯ ಸೈನಿಕರಲ್ಲಿ ಭಾರಿ ಪ್ರಮಾಣದ ಸಾವು ನೋವುಗಳು ಉಂಟಾದವು, ಶಸ್ತ್ರಾಸ್ತ್ರದ ಕೊರತೆ ಉಂಟಾಯಿತು. ಆಗ ಮೇಲಧಿಕಾರಿಗಳು ಒಂದು ಸೂಚನೆ ನೀಡಿ ಅಲ್ಲಿರುವ ಗಡ್ವಾಲ್ ರೈಫಲ್ಸ್ ಇಡೀ ಬೆಟಾಲಿಯನ್ನು ವಾಪಸ್ ಕರೆಸ್ಕೊಳ್ತಾರೆ. ಈಗ ಅಲ್ಲಿಂದ ಬಿಟ್ಟು ಬರುವುದು ಅಂದರೂ ಆ ಪ್ರದೇಶವನ್ನು ಕೊಟ್ಟು ಬರುವುದು ಅಂದರೂ ಒಂದೇ ಅರ್ಥ ಅದಕ್ಕೇನು. ಹಾಗಾಗಿ ಒಂದರ್ಥದಲ್ಲಿ ಆ ಇಡೀ ಪ್ರದೇಶವನ್ನು ಚೀನಾ ಸೇನೆಗೆ ಅಥವಾ ಚೀನಾಕ್ಕೆ ಬಿಟ್ಟುಕೊಟ್ಟು ನಮ್ಮ ಸೈನಿಕರೆಲ್ಲ ಹಿಂದೆ ಬರ್ತಕ್ಕಂಥ ಒಂದು ಸಂದರ್ಭ. ಈ ಜಸ್ವಂತ್ ಸಿಂಗ್ ರಾವತ್ ಮಾತ್ರ ಹಿಂದಕ್ಕೆ ಬರಲಿಲ್ಲ, ಆತ ಒಬ್ಬನೇ ಅಲ್ಲಿದ್ದ ಅಂತ. ಅದು ನೂರಾರಂಗ್ ಎಂಬ ಒಂದು ಪ್ರದೇಶ, ಅದು ತವಾಂಗ್ ಪರಿಸರದ ನೂರಾರಂಗ್ ಎನ್ನುವ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ತಾನೊಬ್ಬನೇ ಏಕಾಂಗಿಯಾಗಿ ಆತ 72 ಗಂಟೆಗಳ ಕಾಲ ಹೋರಾಟ ಮಾಡ್ತಾನೆ. 300 ಚೀನಾ ಸೈನಿಕರನ್ನು ಕೊಲ್ತಾನೆ ಅವನು. ಅಂದರೆ ಒಬ್ಬ ಮತ್ತು 300, ನೀವು ಅದರ ಆ ಒಂದು ವ್ಯತ್ಯಾಸವನ್ನು ಗಮನಿಸಬೇಕು ಅಂತ. ಹೇಗೆ ಸಾಧ್ಯ ಇದು ಅಂತ ಆತ ಇದಕ್ಕೆ ತಂತ್ರಗಳನ್ನು ಮಾಡ್ತಾನೆ. ಚೈನಾ ಸೈನಿಕರಿಗೆ ಭ್ರಮೆ ಹುಟ್ಟಿಸ್ತಾನೆ, ಭಾರೀ ಸಂಖ್ಯೆಯ ಸೈನಿಕರಿದ್ದಾರೆ ಇಲ್ಲಿ ಎನ್ನುವ ಭ್ರಮೆಯನ್ನು ಆತ ಹುಟ್ಟಿಸ್ತಾನೆ. ಅದು ಹೇಗೆ ಅಂದರೆ, ಈ ಫೈರಿಂಗ್ ಗ್ರೌಂಡ್ ರಚನೆ ಮಾಡುವಂಥದ್ದು, ಅಲ್ಲಲ್ಲಿ ಟ್ಯಾಂಕ್ಗಳನ್ನು, ಮಷಿನ್ ಗನ್ಗಳನ್ನು ಇರಿಸ್ತಕ್ಕಂಥದ್ದು, ಬೇರೆ ಬೇರೆ ಬಂಕರ್ಗಳಿಂದ ದಾಳಿ ಮಾಡ್ತಕ್ಕಂಥದ್ದು. ಈತನೇ ಇರುವುದೊಬ್ಬನೇ ಮನುಷ್ಯ, ಆದರೆ ಬೇರೆ ಬೇರೆ ಬಂಕರ್ಗಳ ಮೂಲಕ ಒಮ್ಮೆ ಇಲ್ಲಿ, ಒಮ್ಮೆ ಅಲ್ಲಿ, ಇನ್ನೊಮ್ಮೆ ಮತ್ತೊಂದು ಪ್ರದೇಶದಲ್ಲಿ, ಹೀಗೆ ಬೇರೆ ಬೇರೆ ಕಡೆಗೆ ಆತನೊಬ್ಬನೇ ಇದ್ದು ಯುದ್ಧ ಮಾಡ್ತಕ್ಕಂಥದ್ದು. ಹೀಗೆಲ್ಲ ಮಾಡಿ ಆತ ಚೀನಾ ಸೈನಿಕರಿಗೆ ದೊಡ್ಡ ಪ್ರಮಾಣದಲ್ಲಿ ಭ್ರಮೆಯನ್ನು ಹುಟ್ಟಿಸುವಂಥದ್ದು. ಇಬ್ಬರು ಆತನಿಗೆ ಸಹಾಯ ಮಾಡ್ತಾರೆ.
ಇಬ್ಬರು ಹೆಣ್ಮಕ್ಳು, ಸೇಲಾ ಅಂತ ಒಬ್ಬಳು, ನೂರ ಅಂತ ಒಬ್ಬಳು, ಇಬ್ಬರೂ ಒಂದರ್ಥದಲ್ಲಿ ಹುತಾತ್ಮರಾಗ್ತಾರೆ. ಒಬ್ಬಳು ಅಲ್ಲೇ ಸತ್ತೋಗ್ತಾಳೆ, ಇನ್ನೊಬ್ಬಳನ್ನು ಚೈನಾ ಸೈನಿಕರು ವಶಪಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ ಎಂಬುದಾಗಿ ಇತಿಹಾಸ ಹೇಳ್ತದೆ. ಆಕೆ ಮರಳಿ ಬರಲಿಲ್ಲ ಅಂತ. ಈತ ಎಂಥ ಅದ್ಭುತ ಯುದ್ಧ ಮಾಡ್ತಾನೆ ಅಂದರೆ, ಒಂದು ಪಕ್ಷದಲ್ಲಿ ಈತನೊಬ್ಬನೇ, ಇನ್ನೊಂದು ಪಕ್ಷದಲ್ಲಿ ಇಡೀ ಚೀನಾ ಸೇನೆ ಅಂತ. ಈ 3 ದಿನ ಅದು 30 ದಿನ ಆಗಲಿಕ್ಕೂ ಸಾಧ್ಯ ಇತ್ತು. 300 ಜನ ಸತ್ತಿದ್ದಾರೆ ಚೀನಾ ಸೈನಿಕರು, 3000 ಆಗಲಿಕ್ಕೂ ಸಾಧ್ಯ ಇತ್ತು. ಆದರೆ ವಿಧಿ ಬೇರೆ ಇತ್ತು, ಒಂದು ವಂಚನೆ ಅಲ್ಲಿ ನಡೀತು ಅಂತ ಹೇಳ್ತಾರೆ. ಯಾರು ಇವರುಗಳಿಗೆ ಆಹಾರ ಪೂರೈಕೆ ಮಾಡ್ತಾ ಇದ್ನೋ, ಆಹಾರ ಸಾಮಗ್ರಿಗಳನ್ನು ಪಡಿತರ ಪೂರೈಕೆಯನ್ನು ಯಾರು ಮಾಡ್ತಾ ಇದ್ನೋ ಆತ ಚೀನಾ ಸೈನಿಕರಿಗೆ ಮಾಹಿತಿಗಳನ್ನು ಕೊಡ್ತಾನೆ, ಸಿಕ್ಕಿಬಿದ್ದ ಅಂತಲೂ ಹೇಳ್ತಾರೆ. ಯಾವುದೋ ರೂಪದಲ್ಲಿ ಆತ ಮಾಹಿತಿಗಳನ್ನು ಚೀನಾ ಸೈನಿಕರಿಗೆ ಕೊಟ್ಟಿದ್ರಿಂದ ಅವ್ರಿಗೆ ಗೊತ್ತಾಯಿತು ಒಬ್ಬನೇ ಇರೋದಲ್ಲಿ ಅಂತ. ಇವ್ರು ಅಂದ್ಕೊಂಡಿದ್ರು ಒಂದು ಸೈನ್ಯ ಇದೆ ಅಲ್ಲಿ ಅಂತ, ಆದರೆ ಒಬ್ಬನೇ ಇದ್ದಿದ್ದು ಅಂತ. ನಾವು ಭೀಮಸೇನ ಎಂಬ ಶಬ್ದವನ್ನು ಕೇಳ್ತೇವೆ. ಭೀಮಸೇನ ಅಂದರೆ ಏನು? ಭೀಮ ಅಂದರೆ ಭಯಂಕರ ಅಂತ. ಭೀಮಸೇನ ಅಂದರೆ ಒಂದೇ ಮನುಷ್ಯ ಒಂದು ಭಯಂಕರ ಸೈನ್ಯ ಇದ್ದಂತೆ ಅಂತ ಆ ಶಬ್ದಕ್ಕರ್ಥ. ಹಾಗೆ ವ್ಯಕ್ತಿ ಒಬ್ಬನೇ, ಆದರೆ ಒಂದು ವ್ಯಕ್ತಿ ಭಯಂಕರವಾದ ಒಂದು ಸೈನ್ಯಕ್ಕೆ ಸಮಾನ ಅಂತ. ಈ ಜಸ್ವಂತ್ ಸಿಂಗ್ ರಾವತ್ಗೆ ಈ ಮಾತು ಸಲ್ಲಬೇಕು ಅಂತ. ಒಂದೇ ವ್ಯಕ್ತಿ ಒಂದು ಸೈನ್ಯದ ಹಾಗೆ ಕೆಲಸ ಮಾಡ್ತಾನೆ, ಏಕಪಾತ್ರ ಅಭಿನಯದ ಹಾಗೆ. ಇಲ್ಲಿ ನಿಂತರೆ ಕರ್ಣ, ಅಲ್ಲಿ ನಿಂತರೆ ಅರ್ಜುನ, ಇನ್ನೊಂದು ಕಡೆಗೆ ದ್ರೋಣ ಅಂತ ಹೇಳಿದ ಹಾಗೆ, ಒಮ್ಮೆ ಈ ಬಂಕರ್ನಿಂದ, ಒಮ್ಮೆ ಆ ಬಂಕರ್ನಿಂದ, ಇನ್ನೊಮ್ಮೆ ಇನ್ನೊಂದು ಬಂಕರ್ನಿಂದ, ಆ ಕಡೆಗೆ ಭ್ರಮೆ, ಇಲ್ಲಿಂದ ದಾಳಿ ಆಯಿತು, ಅಲ್ಲಿಂದ ದಾಳಿ ಆಯಿತು, ಮತ್ತೊಂದು ಕಡೆಯಿಂದ ದಾಳಿ ಆಯಿತು, ಅಷ್ಟೆಲ್ಲ ಸೈನಿಕರಿದ್ದಾರೆ ಎಂಬ ಭ್ರಮೆ ಚೀನಾ ಸೈನಿಕರಿಗೆ ಅಂತ. ಹೀಗೆ ಇಷ್ಟು ದೊಡ್ಡ ಸಾಹಸ ಮೆರೆದಂಥ ಆತ ಕೊನೆಗೆ ಗುಟ್ಟು ಗೊತ್ತಾಗಿ ನಾಲ್ಕು ಕಡೆಯಿಂದ ಚೀನಾ ಸೈನಿಕರು ಸುತ್ತುವರೆದಾಗ ಕೊಟ್ಟ ಕೊನೆಯ ಹಂತದಲ್ಲಿ ತಾನೇ ತನಗೆ ಗುಂಡು ಹಾರಿಸ್ಕೊಂಡು ಸಾಯ್ತಾನೆ ಎಂಬುದಾಗಿ ಇತಿಹಾಸ ಹೇಳ್ತದೆ. ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೂ ಕೂಡ ತುಂಬ ಧೈರ್ಯ ಬೇಕಾಗ್ತದೆ. ಇದು ಆತ್ಮಹತ್ಯೆ ಅನ್ನೋದಕ್ಕಿಂತ ಆತ್ಮಾಹುತಿ ಅಂತ ಹೇಳಬೇಕು. ಯಾಕೆಂದರೆ ಚೀನಾ ಸೈನಿಕರ ವಶ ಆಗಬಾರ್ದು, ಭಾರತದ ಗುಟ್ಟುಗಳು ಅವ್ರಿಗೆ ಗೊತ್ತಾಗಬಾರ್ದು ಎಂಬ ಕಾರಣಕ್ಕೆ ಆತ ಆತ್ಮಾಹುತಿಯನ್ನು ಮಾಡ್ತಾನೆ ಎಂಬುದಾಗಿ ಇತಿಹಾಸ, ಭಾರತದ ಈ ಒಂದು 62ರ ಯುದ್ಧದ ಇತಿಹಾಸ ಹೇಳ್ತಕ್ಕಂಥದ್ದು ಅಂತ. ಎಷ್ಟು ದೊಡ್ಡ ಗೌರವವನ್ನು ಆತನಿಗೆ ಕೊಡಲಾಯಿತು ಅಂದರೆ, ಸತ್ತ ಬಳಿಕ ಆತನಿಗೆ ಮಹಾವೀರ ಚಕ್ರ ಎಂಬ ಬಿರುದನ್ನು, ಎಂಬ ಪ್ರಶಸ್ತಿಯನ್ನು ಕೊಡಲಾಯಿತು. ಅದಕ್ಕಿಂತ ಹೆಚ್ಚು ಆತ ಯಾವ ಚೌಕಿಯಲ್ಲಿ ಹೋರಾಟ ಮಾಡ್ತಾ ಇದ್ನೋ ಆ ಚೌಕಿಗೆ ಜಸ್ವಂತ್ ಗಡ ಎಂಬುದಾಗಿ ಹೆಸರಿಡಲಾಯಿತು. ಆ ಚೌಕಿಗೆ ಜಸ್ವಂತ್ ಘರ್ ಅಥವಾ ಜಸ್ವಂತ್ ಗಡ ಅಂತ ಕರೀತಾರೆ. ಅಲ್ಲಿ ಅವನಿಗೊಂದು ದೇವಸ್ಥಾನ ಕಟ್ಟಿದ್ದಾರೆ, ಆತನಿಗೊಂದು ದೇವಸ್ಥಾನ ಕಟ್ಟಿದ್ದಾರೆ. ಆ ಪ್ರದೇಶದಲ್ಲಿ ಯಾರೇ ಸೇನಾಧಿಕಾರಿಗಳು, ಸೈನಿಕರು ಹಾದು ಹೋದರೂ ಕೂಡ ತಪ್ಪದೆ ಈ ಜಸ್ವಂತ್ ಸಿಂಗನ ದೇವಸ್ಥಾನಕ್ಕೆ ಹೋಗಬೇಕು, ಆತನಿಗೆ ಗೌರವ ಸಲ್ಲಿಸಬೇಕು. ಅದು ಕಡ್ಡಾಯವಾಗಿರ್ತಕ್ಕಂಥ ನಿಯಮ.
ಈ ಗಡದಲ್ಲಿ ಈ ಜಸ್ವಂತ್ ಸಿಂಗ್ನಿಗೆ ಸೇರಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ ಇಟ್ಟಿದ್ದಾರಂತೆ. ನಾವು ಆರಂಭದಲ್ಲಿ ಹೇಳಿದ ಹಾಗೆ ರಾತ್ರಿ ಹಾಸಿಗೆ ಹಾಸ್ತಾರಂತೆ ಅಲ್ಲಿ. ಬೆಳಗ್ಗೆ 4:30 ಶುರು ಮಾಡಿ ಅವನಿಗೆ ಸಮಯ ಸಮಯಕ್ಕೆ ಚಹಾ, ತಿಂಡಿ, ಊಟ ಇದೆಲ್ಲ ಕೊಡ್ತಾರಂತೆ. ಹಾಗೆ ಬಡ್ತಿ ಕೊಟ್ಟಿದ್ದಾರೆ, ರಜೆ ಕೊಡ್ತಾರೆ. ಬಡ್ತಿ ಅಂದರೆ ರೈಫಲ್ ಮ್ಯಾನ್ ಆಗಿದ್ದ ಆ ಸಮಯದಲ್ಲಿ, ಸಾಮಾನ್ಯ ಸೈನಿಕನಾಗಿದ್ದವನು ಈಗ ಮೇಜರ್ ಜನರಲ್ ಅವನು. ಹಾಗಂತ ಬರೀ ಭಾವನೆಯ ಅಂದರೆ ಭಾವನೆ ಅಲ್ಲ, ರಜೆಯಲ್ಲಿ ಫೋಟೋ ಕಳಿಸ್ತಾರಂತೆ ಆತನದ್ದನ್ನು ಊರಿಗೆ. ರಜೆಯಲ್ಲಿ ಆತನ ಭಾವಚಿತ್ರ ಕಳಿಸ್ಕೊಡ್ತಾರೆ, ರಜೆ ಮುಗಿದ ಮೇಲೆ ಭಾವಚಿತ್ರ ವಾಪಸ್ ಬರ್ತದೆ. ಅಂದರೆ ಇಷ್ಟರ ಮಟ್ಟಿಗೆ ಆತ ಜೀವಂತ ಇದ್ದಂತೆ ನಡೆಸ್ಕೊಳ್ತಾ ಇದ್ದಾರೆ ಭಾರತದ ಸೇನೆ. ಆದರೆ ಸೈನಿಕರು ಹೇಳೋ ಪ್ರಕಾರ ಈಗಲೂ ಆತನ ಶಕ್ತಿ ಜಾಗೃತವಾಗಿದೆ ಎಂಬುದಾಗಿ ಹೇಳ್ತಾರೆ. ಯಾಕೆಂದರೆ ಯಾರಾದರೂ ಆ ಪ್ರದೇಶದಲ್ಲಿ ಕರ್ತವ್ಯದ ಸಮಯದಲ್ಲಿ ಸೈನಿಕರು ನಿದ್ದೆ ಮಾಡಿದರೆ ಈ ಜಸ್ವಂತ್ ಸಿಂಗ್ ಬಂದು ಎಬ್ಬಿಸ್ತಾನಂತೆ ಅವ್ರನ್ನ. ಈಗಲೂ ಕೂಡ ಕರ್ತವ್ಯದ ಹೊತ್ತಲ್ಲಿ ಮೈಮರೆತು ನಿದ್ದೆ ಮಾಡಿದರೆ ಜಸ್ವಂತ್ ಸಿಂಗ್ ಬಂದು ಎಬ್ಬಿಸ್ತಾನೆ ಅವರನ್ನು ಅಂತ. ಬೆಳಗ್ಗೆ ಪಾಲಿಶ್ ಮಾಡಿಟ್ಟ ಶೂ ಆಮೇಲೆ ಸ್ವಲ್ಪ ಮಣ್ಣಾಗಿರ್ತದಂತೆ ಕೆಲವು ಬಾರಿ. ಹಾಸಿಗೆ ಕೆಲವು ಸಾರಿ ಹಾಸಿಗೆ ಮತ್ತು ಹೊದಿಕೆಗಳು ಕೆಲವು ಸಾರಿ ಯಾರೋ ಮಲಗಿ ಎದ್ರೆ ಹೇಗಾಗಬೇಕು ಆ ರೀತಿ ಸುಕ್ಕು ಸುಕ್ಕಾಗಿರೋದನ್ನು ಕಂಡವರಿದ್ದಾರೆ ಅಂತ ಹೇಳ್ತಾರೆ. ಆತನನ್ನು ಬಾಬಾ ಅಂತ ಜನ ಕರೀತಾರೆ ಈಗಲೂ ಕೂಡ ಅಂತ. ಯಾಕೆಂದರೆ ಬಾಬಾ ಇದ್ದಂತೆ ಅಂತ ಒಂದು ದಿವ್ಯ ಚೇತನ ಅವನು, ಈಗಲೂ ಕೂಡ ಕರ್ತವ್ಯ ನಿರತ ಅವನು ಎಂಬುದಾಗಿ ಹೇಳೋದುಂಟು ಅಂತ. ಇದನ್ನೆಲ್ಲ ಯಾಕೆ ನಾವು ನೆನಪು ಮಾಡಿಕೊಂಡು ಅಂದರೆ, ಧೈರ್ಯ ಅಂದರೆ ಏನು ಅಂತ, ಧೈರ್ಯದ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥದ್ದು ನಾವು. ಧೈರ್ಯ ಹೇಗಿರ್ತದೆ ಮತ್ತು ಧೈರ್ಯ ಎಂಥ ಫಲಗಳನ್ನು ಕೊಡಬಲ್ಲದು, ಎಂಥ ಫಲ ಕೊಡಬಲ್ಲದು ಅಂದರೆ ಒಬ್ಬನಿಗೆ 1000 ಜನರ ಶಕ್ತಿ ಕೊಡಬಲ್ಲದು ಅದು ಅಂತ. ಅದಿಲ್ಲದಿದ್ದರೆ ಒಬ್ಬ 300 ಮಂದಿಯನ್ನು ಅದು ಸೈನಿಕರನ್ನು ಕೊಲ್ಲುವುದು ಅಂದರೆ ಏನು ಏಕಾಂಗಿಯಾಗಿ ಅಂತ. ನಾವು ಆರಂಭದಲ್ಲೇ ನಿಮಗೆ ಹೇಳಿದ್ವು, ಇಲ್ಲದ ಶಕ್ತಿಯನ್ನು ತಂದುಕೊಡುವ ಚೈತನ್ಯ ಧೈರ್ಯಕ್ಕಿರ್ತದೆ ಅಂತ. ಹಾಗೆ ಇರುವ ಶಕ್ತಿ ಇಲ್ಲದಂತೆ ಮಾಡುವ ಚೈತನ್ಯ ಭಯಕ್ಕೆ ಇರ್ತದೆ ಅಂತ. ಭಯಪಟ್ಟವನಿಗೆ ಇರುವ ಶಕ್ತಿಯೇ ಕುಂದಿ ಹೋಗ್ತದೆ. ಅವನಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಧೈರ್ಯಶಾಲಿ ಮೀರಿದ ಶಕ್ತಿಯನ್ನು ಹೊಂದುತ್ತಾನೆ. ಅವನ ಸಹಜ ಯೋಗ್ಯತೆ ಏನೋ ಅದಕ್ಕಿಂತ ಬಹಳ ದೊಡ್ಡ ಶಕ್ತಿ ಅವನಿಗೆ ಬರ್ತದೆ ಅನ್ನೋದಕ್ಕೆ ಈ ಪ್ರಕರಣವೇ ದೊಡ್ಡ ಸಾಕ್ಷಿ ಅಂತ. ಧೈರ್ಯದ ಬಗ್ಗೆ ನಾವೊಂದು ವಿವರಣೆಯನ್ನು ಕೊಟ್ಟಿದ್ವು. ಧೈರ್ಯ ಅಂದರೆ ಹೇಗಿರ್ತದೆ ನಿಮಗೆಲ್ಲ ನೆನಪಿರ್ಬೋದು ಮಕ್ಕಳೇ. ಏನು ವಿವರಣೆ ಕೊಟ್ಟಿದ್ವು? ವಿಕಾರಹೇತವು ಸತಿ ವಿಕ್ರಿಯಂತೆ ಯೇಷಾಂ ನ ಚೇತಾಂಸಿ ತಏವ ಧೀರಾಹ. ಕಾಳಿದಾಸನ ಮಾತು ಇದು. ಮನಸ್ಸು ವಿಚಲಿತವಾಗುವ ಸಂದರ್ಭ ಇದ್ದರೂ ಕೂಡ ವಿಚಲಿತವಾಗೋದಿಲ್ಲ, ಅದೇ ಧೈರ್ಯ ಅಂದರೆ ಅಂತ. ಯಾರಾದರೂ ವಿಚಲಿತಗೊಳ್ಬೇಕು ಅಂತಹ ಸಂದರ್ಭ ಇದ್ದರೂ ಕೂಡ ಯಾರ ಮನಸ್ಸು ಚಲಿಸುವುದಿಲ್ವೋ ಅವರೇ ಧೀರರು ಮತ್ತು ಅದೇ ಧೈರ್ಯ ಅಂತ. ಈಗ ನೋಡಿ, ಸಾವಿಗಿಂತ ದೊಡ್ಡ ಸಂದರ್ಭ ಏನಿದೆ? ನಾವು ವಿಚಲಿತವಾಗುವುದಕ್ಕೆ ಸಾವಿಗಿಂತ ದೊಡ್ಡ ಸಂದರ್ಭ ಉಂಟಾ?
ಜಸ್ವಂತ್ ಸಿಂಗ್ ರಾವತ್ ಕಣ್ಣು ಮುಂದೆ ಸಾವೇ ಇದ್ದಿದ್ದು, ಎಲ್ಲ ಹೋಗಿ ಆಗಿದೆ ಅವನ ಒಡನಾಡಿಗಳು, ಯಾರೂ ಇಲ್ಲ, ಒಬ್ಬನೇ ಇದ್ದಾನೆ. ಸಮ್ಮುಖದಲ್ಲಿ ಚೀನಾದ ಸೈನ್ಯ ಇದೆ. ಯಾಕೆ ಅವನಿಗೆ ಭಯವಾಗಲಿಲ್ಲ? ಮನಸ್ಸು ವಿಕಾರವಾಗುವುದಕ್ಕೆ ಬೇಕಾಗುವಂಥ ಎಲ್ಲ ವಾತಾವರಣವೂ ಇದೆ ಅಂತ. ಆದರೆ ಯಾಕೆ ಅವನ ಮನಸ್ಸು ವಿಕಾರವನ್ನು ಹೊಂದಲಿಲ್ಲ ಅಂದರೆ ಅವನು ಧೀರನಾಗಿದ್ದ, ಅವನಲ್ಲಿ ಆ ಧೈರ್ಯ ಇತ್ತು ಅಂತ. ಅದರಿಂದಲಾಗಿ ಅವನಿಗೆ ಗೊತ್ತಿತ್ತು ಯಾವುದೋ ಒಂದು ಹಂತದಲ್ಲಿ ತನಗೆ ಸಾವು ಬಂದೇ ಬರ್ತದೆ ಅಂತ. ಯಾಕೆಂದರೆ ಎಷ್ಟಂದ್ರೂ ಸಂಖ್ಯೆಗೊಂದು ಮಹತ್ವ ಇದ್ದೇ ಇರ್ತದೆ ಅಂತ. ಹಾಗಾಗಿ ಎದುರಿಗೆ ಸಾವಿರಾರು ಸಂಖ್ಯೆಯ ಚೀನಾ ಸೈನಿಕರಿದ್ದಾಗ ಇದು ಮ್ಯಾಟರ್ ಆಫ್ ಟೈಮ್, ಇದು ಈಗಲೋ ಆಗಲೋ ನಾಳೆಯೋ ನಾಡಿದ್ದೋ ಆ ಹೊತ್ತು ಬರಲೇಬೇಕು. ಆ ಹೊತ್ತಿಗೆ ಅವನು ತಯಾರಾಗಿದ್ದ ಅಂತ. ಈ ಧೈರ್ಯ ಹೇಗೆ ಬರ್ತದೆ ಅಂದರೆ, ಒಂದು ಧ್ಯೇಯಕ್ಕೆ ನಮ್ಮನ್ನು ನಾವು ಕೊಟ್ಟುಕೊಂಡಾಗ ಇಂಥ ಧೈರ್ಯ ಬರುವಂಥದ್ದು. ಒಂದು ಧ್ಯೇಯಕ್ಕೆ ಅಥವಾ ಮಹಾಧ್ಯೇಯಕ್ಕೆ ನಮ್ಮ ಸರ್ವಸ್ವವನ್ನು ಕೊಟ್ಟುಕೊಳ್ಬೇಕು. ಆಗ ಬೇರೆ ಯಾವುದರ ಪರಿವೆ ಕೂಡ ಇರೋದಿಲ್ಲ ಅಂತ. ಹಸುವಿನ ಪರಿವೇ ಇಲ್ಲ, ನಿದ್ದೆಯ ಪರಿವೇ ಇಲ್ಲ, ನೀರಡಿಕೆಯ ಪರಿವೇ ಇಲ್ಲ, ಬಳಲಿಕೆಯ ಪರಿವೇ ಇಲ್ಲ, ಸಾವಿನ ಪರಿವೆ ಕೂಡ ಇಲ್ಲ. ಹೀಗಾಗುವುದು ಯಾವಾಗ ಅಂದರೆ ಅಂಥ ಮಹಾಧ್ಯೇಯಕ್ಕೆ ನಮ್ಮನ್ನು ನಾವು ಕೊಟ್ಟುಕೊಳ್ಬೇಕು, ಆಗಲೇ ಅದು ಹಾಗಾಗುವಂಥದ್ದು. ಹಾಗಾಗಿ ಜಟಾಯುವಿಗೆ ರಾವಣನನ್ನು ಕಂಡು ಭಯ ಆಗಲಿಲ್ಲ. ಯಾಕೆಂದರೆ ಧ್ಯೇಯ ಅವನ ಕಣ್ಣು ಮುಂದೆ ಇದೆ, ಸೀತೆಯ ರಕ್ಷಣೆ ಆಗಬೇಕು, ಹೇಗೆ ದೇಶದ ರಕ್ಷಣೆ ಆಗಬೇಕು ಅನ್ನೋ ಧ್ಯೇಯ ಜಸ್ವಂತ್ ಸಿಂಗ್ ಕಣ್ಮುಂದೆ ಇತ್ತು, ಭಾರತ ಮಾತೆಯ ರಕ್ಷಣೆ ಆಗಬೇಕು ಅಂತ. ಹಾಗೆ ಸೀತೆಯ ರಕ್ಷಣೆ ಆಗಬೇಕು ಅನ್ನೋ ಧ್ಯೇಯ ಕಣ್ಮುಂದೆ ಇದ್ದಾಗ ಜಟಾಯುವಿಗೆ ಯಾವುದರ ಪರಿವೆ ಕೂಡ ಇರಲಿಲ್ಲ. ಇಲ್ಲದೇ ಇದ್ದರೆ ಸಹಜವಾಗಿಯೇ ಭಾರಿ ದೊಡ್ಡ ಅಂತರ ಇತ್ತು ಅವರಿಬ್ಬರ ಮಧ್ಯದಲ್ಲಿ. ಜಟಾಯು ಮುಪ್ಪಿನ ಮುದುಕ, ರಾವಣ ಇನ್ನೂ ಯುವಕ. ಜಟಾಯುವಿಗೆ ಹೋಲಿಸಿದರೆ ಅಥವಾ ರಾಕ್ಷಸರ ಒಂದು ಜನ್ಮವನ್ನು ವಿವೇಚನೆ ಮಾಡಿದರೆ ವರ್ಷ ತುಂಬ ಆಗಿರ್ಬೋದು, ಆದರೆ ರಾಕ್ಷಸ ಜನ್ಮವನ್ನು ಹೋಲಿಸಿದಾಗ ಆತ ಏನು ಯುವಕನೇ. ರಾಮಾಯಣ ಹಾಗೆ ಅದನ್ನು ಉಲ್ಲೇಖ ಮಾಡಿದೆ ಅಂತ. ರಥ ಇದೆ ರಾಕ್ಷಸನ ಬಳಿಯಲ್ಲಿ, ರಾವಣನ ಬಳಿಯಲ್ಲಿ, ಜಟಾಯುವಿನ ಬಳಿಯಲ್ಲಿ ಇಲ್ಲ. ಅದು ಕವಚ ಇದೆ ರಾವಣನ ಬಳಿಯಲ್ಲಿ, ಜಟಾಯುವಿನ ಬಳಿ ಕವಚ ಇಲ್ಲ. ಎಲ್ಲ ಆಘಾತಗಳು ನೇರವಾಗಿ ಅವನಿಗೆ ತಗುಲುವಂಥದ್ದು ಹೊರತು ರಕ್ಷಣೆ ಅಂತ ಏನೂ ಇಲ್ಲ. ಧನುರ್ಬಾಣಗಳಿದ್ದಾವೆ ರಾವಣನಲ್ಲಿ, ಖಡ್ಗ ಇದೆ. ಹಾಗೆ ಪಾರ್ಶ್ವರಕ್ಷಕರು, ಪೃಷ್ಠರಕ್ಷಕರು, ಚಕ್ರರಕ್ಷಕರು ಎಲ್ಲ ಇದ್ದಾರೆ, ಸಾರಥಿ, ಕುದುರೆಗಳು. ಜಟಾಯುವಿನ ಬಳಿ ಏನಿತ್ತು ಅಂದರೆ ಧೈರ್ಯ ಒಂದೇ ಇದ್ದಿದ್ದು ಅಂತ. ವರಬಲ ಇದೆ ಮೇಲಾಗಿ ರಾವಣನಲ್ಲಿ, ಪಕ್ಷಿಗಳಿಂದ ಸಾವಿಲ್ಲ.
ವರಬಲ ಇದೆ. ಜಟಾಯುವಿಗೆ ಅಂತ ವರಬಲ ಇಲ್ಲ, ರಾಕ್ಷಸರಿಂದ ಸಾವಿಲ್ಲ, ಇಲ್ಲ ಅಂಥದ್ದೇನು ಅಂದರೆ ಎಷ್ಟು ಬಗೆಯ ಕವಚಗಳು ರಾವಣನಿಗಿದ್ದವು, ಜಟಾಯುವಿಗೆ ಅದು ಯಾವುದು ಇರಲಿಲ್ಲ ಎಂಬುದನ್ನು ಗಮನಿಸಬೇಕು ಅಂತ. ಹಾಗಂತ ಇದು ಗೊತ್ತಿಲ್ಲ ಅಂತಲ್ಲ ಜಟಾಯುವಿಗೆ, ಯುದ್ಧವನ್ನು ಆರಂಭಿಸುವಾಗಲೇ ಗೊತ್ತು ಜಟಾಯುವಿಗೆ ಈ ಯುದ್ಧದ ಪರಿಣಾಮ ತನ್ನ ಸಾವು ಅಂತ. ಅದನ್ನು ಹೇಳಿ ಆರಂಭ ಮಾಡ್ತಾನೆ. ಮುಂದೆ ರಾಮ ಬಂದು ನಿನ್ನನ್ನು ಸಂಹಾರ ಮಾಡ್ತಾನೆ ಅಂತ ಅವನು ಹೇಳುವಂಥದ್ದು ಜಟಾಯು ಯುದ್ಧವನ್ನು ಆರಂಭ ಮಾಡುವಾಗ. ಈಗ ನಾನು ನಿನ್ನನ್ನು ಸಂಹಾರ ಮಾಡ್ತಾನೆ ಅಂತಲ್ಲ, ಅಂದ್ರೆ ಗೊತ್ತವನಿಗೆ ಅಂತ ಪರಿಣಾಮಗಳು ಅಂತ. ಆದರೂ ಯುದ್ಧ ಮಾಡ್ತಾನೆ, ಯಾಕೆಂದರೆ ಕಣ್ಮುಂದೆ ಧ್ಯೇಯ ಇದೆ. ಹೀಗೆ ನಮ್ಮ ಕಣ್ಮುಂದೆ ಧ್ಯೇಯ ಇದ್ದರೆ ನಮಗೆ ಧೈರ್ಯ ಬರ್ತದೆ ಅಂತ. ಧ್ಯೇಯ ಇಲ್ಲದಿದ್ದಾಗ ನಾವು ಎಲ್ಲದಕ್ಕೂ ಹೆದರ್ಕೊಳ್ತೇವೆ, ಪುಕ್ಕಲರಾಗ್ತೇವೆ ಅಂತ. ರಾಮಾಯಣ ವರ್ಣನೆ ಮಾಡುವ ಹಾಗೆ ರಾವಣನ 20 ಕೈಗಳು, 10 ಕೈಗಳಿಂದ 10 ಧನುಸ್ಸು, ಇನ್ನು 10 ಕೈಗಳಿಂದ 10 ಬಾಣಗಳನ್ನು ಹಿಡಿದು ಆ 10 ಬಾಣಗಳನ್ನು ಜಟಾಯುವಿನ ಮೇಲೆ ಪ್ರಯೋಗ ಮಾಡ್ತಾನೆ ಅವನು. ಅದು ಆ 10 ಬಾಣಗಳು ಜಟಾಯುವನ್ನು ಭೇದಿಸಿ ಹೊರ ಹೋದವು, ಈ ಕಡೆಯಿಂದ ಹೊಕ್ಕು ಆ ಕಡೆಯಿಂದ ಹೊರಗಡೆ ಹೋದವು ಅಂತ. ಆದರೆ ಜಟಾಯು ವಿಚಲಿತನಾಗಲಿಲ್ಲ ಅಂತ. ಯಾಕೆಂದರೆ ಆತನಿಗೆ ತನಗಾದ ಘಾಸಿಗಳು ಲೆಕ್ಕವೇ ಇರಲಿಲ್ಲ. ಸೀತೆ ಉಳಿಬೇಕು ಹೇಗೆ, ಸೀತೆ ರಾವಣನ ಪಾಲಾಗಬಾರ್ದು ಹೇಗೆ, ಅದು ಮಾತ್ರ ಅವನಿಗೆ ಲಕ್ಷ್ಯ ಹೊರತು ಬೇರೆ ಯಾವುದೂ ಲಕ್ಷ್ಯಕ್ಕಿಲ್ಲ ಅಂತ. ಹಾಗೆ ಮುಂದುವರೆದು ರೆಕ್ಕೆಗಳು ಕತ್ತರಿಸಲ್ಪಟ್ಟವು, ಪಾದಗಳು ಕತ್ತರಿಸಲ್ಪಟ್ಟವು, ಪಾರ್ಶ್ವಗಳು ಕತ್ತರಿಸಲ್ಪಟ್ಟವು, ರಕ್ತ ಬಹಳಷ್ಟು ಹೋಯಿತು ಶರೀರದಿಂದ. ಆದರೂ ಜಟಾಯು ಸಾಯಲಿಲ್ಲ. ಯಾಕೆಂದರೆ ಧ್ಯೇಯ ಕಣ್ಮುಂದಿದೆ, ರಾಮನಿಗೆ ಹೇಳಬೇಕು ಅಂತ, ಈ ಸುದ್ದಿಯನ್ನು ರಾಮನಿಗೆ ಮುಟ್ಟಿಸಬೇಕು ಅಂತ. ಮೃತ್ಯುವನ್ನು ಎದುರಿಸಲಿಕ್ಕೂ ಧೈರ್ಯ ಬೇಕು. ಅಂಥವನ್ನು ಬಿಡಿ ಸುಳಿಯುವುದಕ್ಕೆ ಮೃತ್ಯು ಕೂಡ ಭಯಪಡ್ತದೆ, ಹೂ ಅಂದ ಮೇಲೆ ಬರುವಂಥದ್ದು, ಇಲ್ದಿದ್ರೆ ಬರೋದಿಲ್ಲ ಅಂತ. ಹಾಗಾಗಿ ಜಟಾಯು ಸಾಯದೇ ಉಳಿದ. ರಾಮನಿಗೆ ವಿಷಯ ಹೇಳಿದ ಕೂಡಲೇ ಸಾಯ್ತಾನೆ, ಅದು ಮೊದಲೇ ಆಗುವಂಥದ್ದು ಮತ್ತೆ ಆಗಿದೆ ಅಂತ. ಹಾಗಾಗಿ ಇಂಥ ಧೈರ್ಯ ನಮಗೆ ಬರಬೇಕಾದ್ರೆ ನಾವು ಆಗಲೇ ಹೇಳಿದಾಗೆ ನಮ್ಮ ಕಣ್ಮುಂದೆ ಈ ದೇಶ, ದೇವರು, ಧರ್ಮ ಇಂಥ ಧ್ಯೇಯ ಇರಬೇಕು. ಆ ಧ್ಯೇಯಕ್ಕೆ ನಮ್ಮನ್ನು ನಾವು ಪರಿಪೂರ್ಣವಾಗಿ ಕೊಟ್ಕೊಳ್ಬೇಕು. ಏನು ಬಂದರೂ ವಿಚಲಿತವಾಗೋದಿಲ್ಲ ನಾವು. ಆಗ ಎಂಥ ಸಂದರ್ಭ ಬಂದರೂ ಕೂಡ ಸ್ಥಿರವಾಗಿರ್ತೇವೆ, ಹೆಜ್ಜೆಯನ್ನು ಮುಂದಿಡ್ತೇವೆ ಹೊರತು ನಾವು ಹಿಂದಿಡೋದಿಲ್ಲ ಅಂತ, ನಡುಗೋದಿಲ್ಲ, ಸ್ಥಿರವಾಗಿ ನಿಂತಿರ್ತೇವೆ ನಾವು ಅಂತ. ಹಾಗಾಗಿ ಅಂಥ ಧೈರ್ಯ ಸ್ಥೈರ್ಯ ನಮಗೆ ಬಂದರೆ ಇಂಥ ಶಕ್ತಿಯೂ ಬರ್ತದೆ. ಒಂದು ಮನುಷ್ಯ 300 ಜನರನ್ನು ಕೊಲ್ಲುವಂಥ ಶಕ್ತಿ, ಅಂದರೆ 300 ಪಾಲು ಹೆಚ್ಚಾಗಿದೆ ಅವನ ಶಕ್ತಿ ಅಂತ. ಅಷ್ಟು ಶಕ್ತಿ ಕೂಡ ಬರ್ತದೆ. ಮಾತ್ರವಲ್ಲ ಅಂಥ ಗೌರವ ಕೂಡ ಬರ್ತದೆ. ಜಸ್ವಂತ್ ಸಿಂಗ್ ಸತ್ರೇನ್ ಸೇನೆ ಪ್ರಕಾರ ಅವನಿಗೆ ಸಾವೇ ಇಲ್ಲ. ಭಾರತೀಯ ಸೇನೆ ಪ್ರಕಾರ, ಭಾರತೀಯ ಸರ್ಕಾರದ ಪ್ರಕಾರ ಸಾವೇ ಇಲ್ಲ. ನೋಡಿ, ಇಲ್ಲೆಲ್ಲ ನಾವೀಗ ಸತ್ತ ನಂತರ ಶ್ರಾದ್ದ ಮಾಡಿದರೆ ಮೂಢನಂಬಿಕೆ ಅಂತ ಹೇಳುವಂಥವ್ರು ಇದ್ದಾರೆ. ಭಾರತೀಯ ಸಂಸ್ಕೃತಿಯ ಆಚರಣೆಗಳನ್ನು ಮೂಢನಂಬಿಕೆ ಅಂತ ಹೇಳುವಂಥವ್ರು ಇದ್ದಾರೆ. ಆದರೆ ಇದನ್ನ ಏನಂತ ಕರಿತೀರಿ ನೀವು?
ಈಗ ಸೈನ್ಯವೇ ಆಚರಣೆ ಮಾಡ್ತಾ ಇದೆ ಇದನ್ನು, ಸರ್ಕಾರವೇ ಆಚರಣೆ ಮಾಡ್ತಾ ಇದೆ ಇದನ್ನು. ಇದನ್ನೇನಂತ ಭಾವಿಸ್ತೀರಿ? ಧೈರ್ಯಕ್ಕೆ ಸಂದಿರ್ತಕ್ಕಂಥ ಒಂದು ಫಲ, ದೇಶಭಕ್ತಿಗೆ ಸಂದಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಫಲ. ದೇಶಭಕ್ತಿ ಬೇರೆ ಸೈನಿಕರಲ್ಲೂ ಇದೆ, ಆದರೆ ಈ ಪ್ರಮಾಣದ ಧೈರ್ಯ ಇರಬೇಕು ಅಂತಿಲ್ಲ ಅವರಲ್ಲೆಲ್ಲ. ಅದು ಜಸ್ವಂತ್ ಸಿಂಗ್ ಬಳಿ ಇದ್ದಿದ್ದರಿಂದ ಈಗಲೂ ಅವನಿಗೆ ಅಡುಗೆ ಮಾಡಿ ಊಟ ಬಡಿಸ್ತಾರೆ, ಚಹಾ ಕೊಡ್ತಾರೆ, ಈಗಲೂ ಕೂಡ ಅವನಿಗೆ ಹಾಸಿಗೆ ಹಾಸ್ತಾರೆ, ಬಡ್ತಿ ಕೊಡ್ತಾರೆ, ರಜೆ ಕೊಡ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಅಂತ ಧೈರ್ಯದ ಮೂಲಕವಾಗಿ ಮನುಷ್ಯ ಅಮರನಾಗಲಿಕ್ಕೆ ಸಾಧ್ಯ ಇದೆ, ಸಾವಿಲ್ಲದವನಾಗಲಿಕ್ಕೆ ಸಾಧ್ಯ ಇದೆ ಎಂಬುದನ್ನು ಈ ಒಂದು ಕಥೆ, ಇದ್ಯಾವುದೋ ಪುರಾಣ ಕಥೆ ಅಲ್ಲ, ಅಥವಾ ಇದ್ಯಾವುದೋ ಒಂದು ಕಲ್ಪನೆ ಕಟ್ಟುಕಥೆ ಅಲ್ಲ. ಇದರ ಮೇಲೆ ಸಿನಿಮಾ ಕೂಡ ಬಂದಿದೆ, ಇದೇ ಕಥೆಯನ್ನು ಆಧರಿಸಿ ಸಿನಿಮಾ ಕೂಡ ಬಂದಿದೆ. ಅಂದರೆ ಬದುಕಿರುವಾಗಲೇ ದಂತಕಥೆಯಾದಂಥ ಒಬ್ಬ ಮಹಾತ್ಮ ಆತ ಅಂತ ಅಂಥವನ ಒಂದು ಕಥೆ ಇದು. ಹಾಗಾಗಿ ಇಂಥ ಧೈರ್ಯ ನಮಗೂ ಕೂಡ ಬರಲಿ ಅಂತ. ಯಾವ ಕೇಡನ್ನು ನಾವು ಎದುರಿಸಬೇಕು, ಯಾವ ಆಪತ್ತನ್ನು ಎದುರಿಸಬೇಕು, ಯಾವ ಸಮಸ್ಯೆ ಬಂದರೂ ಕೂಡ ಎದೆಗಡಬಾರ್ದು. ತುಂಬ ಶಾಂತವಾಗಿ, ಸಮಾಧಾನವಾಗಿ, ಧೈರ್ಯದಿಂದ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ಹುಡುಕಿ ನಾವು ಮುಂದುವರಿಬೇಕು ಹೊರತು ಧೃತಿ ಕೆಟ್ಟರೆ, ಕೈಕಾಲು ಬಿಟ್ಟರೆ ಕೆಲಸ ಕೆಡ್ತದೆ ಹೊರತು ಅದರಿಂದ ಯಾವ ಅನುಕೂಲವೂ ಕೂಡ ಆಗೋದಿಲ್ಲ. ಎಷ್ಟೋ ಬಾರಿ ಹೇಳೋದುಂಟು, ಅದು ಭಯಪಟ್ಟೆ ಲಾಭ ಏನಾಯಿತು, ಪರೀಕ್ಷೆ ತುಂಬ ಟೆನ್ಷನ್ ಆಗ್ತಾ ಇದೆ ಅನ್ನೋರುಂಟು ಮಕ್ಕಳು. ನಾವು ಕೇಳೋದು ಟೆನ್ಷನ್ನಿಂದ ಎಷ್ಟು ಮಾರ್ಕ್ ಬರ್ತದೆ, ಯಾವ ಎಕ್ಸಾಮ್ನಲ್ಲಿ ಟೆನ್ಷನ್ಗೆ ಎಷ್ಟು ಮಾರ್ಕ್ ಅಂತ ಇಟ್ಟಿದ್ದಾರೆ ಯಾವುದಾದ್ರು ಎಕ್ಸಾಮ್ನಲ್ಲಿ, ಇಂತಿಷ್ಟು ಟೆನ್ಷನ್ ಮಾಡಿಕೊಂಡ್ರೆ ಇಷ್ಟು ಮಾರ್ಕ್, ಅದಕ್ಕೆ ಗ್ರೇಸ್ ಮಾರ್ಕ್ಸ್ ಅಂತ ಹೇಳ್ತಾರಲ್ಲ, ಆ ರೀತಿ ಮಾರ್ಕ್ಸ್ ಅಂತ ಇದೆಯಾ? ಏನು ಪ್ರಯೋಜನ ಇಲ್ಲ ಅಂತ, ಅದರಿಂದ ಉಪಯೋಗ ಏನೂ ಇಲ್ಲ. ನೆನಪಿರುವುದು ಮರೆತು ಹೋಗುವುದು ಅದರ ಉಪಯೋಗ ಅಷ್ಟೇ ಹೊರತು ಬೇರೆ ಏನು ಪ್ರಯೋಜನ ಇಲ್ಲ. ಅದೇ ಶಾಂತ ಮನಸ್ಥಿತಿಯಲ್ಲಿ ಸಹಜವಾಗಿ ಸಮಾಧಾನವಾಗಿದ್ದರೆ ನೆನಪಿರುವುದು ನೆನಪಿದ್ದೇ ಇರ್ತದೆ, ನೆನಪಿಲ್ಲದೆ ಇರೋದು ಕೂಡ ನೆನಪಾಗ್ಬಿಡ್ಬೋದು ಆ ಸಂದರ್ಭದಲ್ಲಿ. ಹಾಗಾಗಿ ಅದಕ್ಕಾಗಿ ನಾವು ಬದುಕಿನಲ್ಲಿ ಧೈರ್ಯವೆಂಬ ಸಂಪತ್ತನ್ನು ಸಂಪಾದನೆ ಮಾಡಬೇಕು. ಧೈರ್ಯಂ ಸರ್ವತ್ರ ಸಾಧನಂ ಎಂಬುದಾಗಿ ಶಾಸ್ತ್ರಗಳು ಕೂಡ ಸಾರಿದ್ವು. ಹಾಗಾಗಿ ಅಂಥ ಧೈರ್ಯವನ್ನು ನಾವು ಪಡೆಯೋಣ. ಪರಮಾತ್ಮನನ್ನು ಕಾಣೋದಾದರೂ ಕೂಡ ಧೈರ್ಯ ಬೇಕು ಅದಕ್ಕೆ. ಬರೀ ಲೌಕಿಕವಾಗಿ ಮಾತ್ರ ಅಲ್ಲ, ಸಾಧನೆ ಮಾಡಬೇಕು ಅಂದರೆ ಧೈರ್ಯ ಇಲ್ಲದೆ ಇರುವವನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಂಸಾರ ಮಾಡಲಿಕ್ಕೆ ಧೈರ್ಯ ಬೇಕು, ಇನ್ನು ಸಾಧನೆ ಮಾಡಿ ಪರಮಾತ್ಮನನ್ನು ತಲುಪೋದಾದರೆ ತುಂಬ ಧೈರ್ಯ ಬೇಕಾಗ್ತದೆ ಅದಕ್ಕೆ. ಯಾಕೆಂದರೆ ಒಬ್ಬನೇ ಸಾಗುವಂಥ ದಾರಿ, ಎಲ್ಲವನ್ನೂ ಬಿಡುವಂಥ ಸಂದರ್ಭಗಳು, ಮಧ್ಯೆ ಮಧ್ಯೆ ಪ್ರತ್ಯಕ್ಷ ಆಗ್ತಕ್ಕಂಥ ಅನೇಕ ಅನೇಕ ಶಕ್ತಿಗಳು, ವಿಘ್ನಗಳು, ಇದೆಲ್ಲವನ್ನು ಮೀರಿ ಹೋಗಿ ಪರಮಾತ್ಮನನ್ನು ತಲುಪಬೇಕು ಅಂದರೆ ಅದಕ್ಕೆ ಹಿಮಾಲಯ ಪರ್ವತದಂಥ ಧೈರ್ಯವೇ ಬೇಕಾಗ್ತದೆ ಅಂತ. ಹಾಗಾಗಿ ಧೈರ್ಯವನ್ನು ಸಂಪಾದನೆ ಮಾಡಿಕೊಳ್ಳೋಣ ಮತ್ತು ಅದಕ್ಕಾಗಿ ಪ್ರಭು ಶ್ರೀರಾಮಚಂದ್ರನನ್ನು ಪ್ರಾರ್ಥನೆ ಮಾಡೋಣ. ನಿನ್ನಂತೆ ನಾವಾಗಬೇಕು, ಹಿಮಾಲಯದ ಸ್ಥೈರ್ಯ ನಿನಗಿತ್ತು, ಯಾವುದಕ್ಕೂ ಎದೆಗೊಂದೇ ಇರತಕ್ಕಂಥ ಧೈರ್ಯ. ಕಬಂಧನಂತ ಕಬಂಧ ಮುಂದೆ ಬಂದು ನಿಂತಾಗಲೂ ಕೂಡ ತಲೆಯೇ ಇಲ್ವಂತೆ, ಕಾಲು ಇಲ್ಲ, ಮೈಲುಗಟ್ಟಲೆ ಉದ್ದದ ಕೈ, ಎದೆಯಲ್ಲಿ ದೊಡ್ಡ ಕಣ್ಣು, ಅಲ್ಲೇ ಕೆಳಗೆ ಬಾಯಿ, ಅದು ಗುಡಾಣದಂಥ ಬಾಯಿ, ಯಾರಿಗಾದರೂ ಭಯ ಆಗಬೇಕು. ರೋಮಗಳು ಅಂದರೆ ಉದ್ದುದ್ದ ಕತ್ತಿಗಳಾಗಿದ್ದು ರೋಮಗಳು ಅಂತ, ಈಟಿಗಳಂತೆ ಇದ್ವು ಅಂತ ರೋಮಗಳು ಅಂತ. ಅತಿ ಭಯಂಕರವಾಗಿರ್ತಕ್ಕಂಥ ರೂಪ ಅದು. ಆತ ತನ್ನ ಕೈಯಿಂದ ಹಿಡ್ಕೊಂಡಿದ್ದಾನೆ, ತಪ್ಪಿಸಿಕೊಳ್ಳೋದಕ್ಕಾಗದೇ ಇರತಕ್ಕಂಥ ಹಿಡಿತ ಅದು. ಅಂತ ಹಿಡಿತದಲ್ಲಿ ರಾಮಲಕ್ಷ್ಮಣರನ್ನು ಹಿಡ್ಕೊಂಡಿದ್ದಾನೆ. ರಾಮನಿಗೆ ಭಯವಾಯ್ತೆ ಅಂದರೆ ರಾಮಾಯಣ ಹೇಳ್ತದೆ ಭಯವಾಗಲಿಲ್ಲ ಅಂತ, ಏನು ಭಯವಾಗಲಿಲ್ಲ ಅಂತ. ಹಾಗಾಗಿ ಭಯವಾಗಿದ್ದರೆ ಕಬಂಧ ಕೊಲ್ಲೋದಲ್ಲ, ಭಯವೇ ಕೊಂದು ಬಿಡ್ತಾ ಇತ್ತು. ಭಯವಾಗದೇ ಇದ್ದಾಗ ಕಬಂಧನು ಕೂಡ ಕೊಲ್ಲೋಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಇದು ನಮಗೆ ಅವಶ್ಯ ಬೇಕಾಗಿರ್ತಕ್ಕಂಥದ್ದು. ರಾಮಚಂದ್ರ ಪ್ರಭು ಧೈರ್ಯದ ಸಾಕಾರ ಮೂರ್ತಿಯವನು ನಮ್ಮನ್ನು ಅನುಗ್ರಹ ಮಾಡಿ ಎಂಥ ಸನ್ನಿವೇಶದಲ್ಲೂ ನಾವು ನಮ್ಮ ಸಮಚಿತ್ತತೆಯನ್ನು, ನಮ್ಮ ಸ್ಥೈರ್ಯವನ್ನು ಕಳೆದುಕೊಳ್ಳದಂತೆ ಆಶೀರ್ವದಿಸಲಿ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.